Good morning guys. And ಇವಾಗ ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಬೇಗ ಎದ್ದು ರೆಡಿಯಾಗಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾ ಸಿಹಿ, ಎಲ್ಲಿಗೆ ಹೋಗ್ತಿದ್ದೀರಾ? ಮಮ್ಮಿ. ಸೊ ಇವಾಗ ನೋಡಬೇಕು ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸು. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು ಸ್ಟೆಪ್ಸಲ್ಲಿ ಹತ್ಬಿಟ್ಟು. ಸೊ ಬನ್ನಿ ಹೋಗೋಣ. ರಶ್ ಇರುತ್ತಾ ಏನಿರುತ್ತಾ ಗೊತ್ತಿಲ್ಲ. ವೀಕೆಂಡ್ ಆಲ್ಮೋಸ್ಟ್ ಜನ ಇರ್ತಾರೆ ಅನ್ಕೊಂತೀನಿ ಅಲ್ವೇನ್ರಿ? ಹಾಂ ವಿಶ್ವ? ಆ್ಯಂಡ್ ಗೈಸ್, ನಂದು ಸಬ್ಸ್ಕ್ರೈಬರ್ ಯಾರಾದರೂ ಮೈಸೂರಿಂದ ಇದ್ದರೆ ಕಮೆಂಟ್ ಮಾಡಿ. ಇಲ್ಲಿ ಇಲ್ಲೆಲ್ಲ ಕಾರ್ ಪಾರ್ಕ್ ಮಾಡಿ ಅದಾದಮೇಲೆ ಅಲ್ಲಿ ಮುಂದೆ ಹೋಗಿದ್ವಿ, ಅಲ್ಲಿದೆ ಸ್ಟೆಪ್ಸು. ಬಟ್ ಏನಂದರೆ ಅಲ್ಲಿ ಕಾರ್ ಪಾರ್ಕ್ ಮಾಡೋಕ್ಕೆ ಜಾಗ ಇರಲಿಲ್ಲ. ಇವಾಗ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಬನ್ನಿ
ಆಲ್ರೆಡಿ ಸುಸ್ತಾಗೋಳೆ. ಏನು ಏನು ಇದು?
ಗೈಸ್. ಇನ್ನು ಅರ್ಧ ಹತ್ತಿದೀವ ವಿಶ್ವ, ಕಾಲು ಹಸಿ ಹತ್ತಿಲ್ಲ, ಸಿಹಿ ನಡೀತಾ ಇಲ್ಲ.
ಟೆನ್ ಪರ್ಸೆಂಟ್ ಇದ್ದೀವಿ.
ಟೆನ್ ಪರ್ಸೆಂಟಾ ಐತಲ್ಲ ಗೈಸ್ ಆಲ್ರೆಡಿ ಹತ್ತಕ್ಕೆ.
ಹಾಂ,
ಆಫ್ಟರ್ ಎ ಲಾಂಗ್ ಟೈಮ್ ಹತ್ತು ಬಿಡೋಣ. ಚಾಮುಂಡೇಶ್ವರಿ ಅಂದ್ಕೊಂಡು ಹತ್ತದು. ಗೈಸ್, ಬಿಸಿಲು ಇಲ್ಲದೆ ಇರೋದಕ್ಕೆ ಚೆನ್ನಾಗಿದೆ. ಬಿಸಿಲು ಇದ್ದಿದ್ರೆ
ನಾನು ಇವಳು ಎತ್ಕೊಂಡು ಎತ್ತಬೇಕಲ್ಲ, ಅದಕ್ಕೆ ಸುಸ್ತಷ್ಟೆ.
ಟೂ ಹಂಡ್ರೆಡ್ ಮೆಟ್ಲು ಹತ್ತಿದೀವಂತೆ, ಇನ್ನು ತೌಸಂಡ್ ಇದೆ ಅಂತೆ.
ಸೊ ಎಷ್ಟು ಕವರ್ ಮಾಡಿ
ಚೆನ್ನಾಯ್ತಾ? ಸಿಹಿ ಫುಲ್ ಚಳಿ ಐತೈತಂತೆ, ಸ್ವೆಟರ್ ಹಾಕೊಂಡ್ರು ಗಡ ಗಡ ನಡುಗ್ತವೆ.
ಹತ್ತಿ ಇಡ್ಬೇಕಾಯ್ತು ಕಿವಿಗೆ.
ಹಾಂ, ತಿಂದು ಬೇಗ ಹತ್ತೋಣ.
Six hundred petals.
Guys, finally Nandi ಹತ್ರ ಬಂದ್ವಿ. ಗೈಸ್, ಇಲ್ಲಿ ಏಯ್ಟ್ ಹಂಡ್ರೆಡ್ ಬಂದಿದ್ದೀವಿ. Guys, finally we did it. ಈ ಕಡೆ ಅಲ್ಲೇ ಇರೋದು ದೇವಸ್ಥಾನ. ಗೈಸ್, ಬಂದ್ವಿ ಇಲ್ಲಿ. ಹಣ್ಣುಕಾಯಿ ಎಲ್ಲ ತಗೊಂಡು ಇವಾಗ ಹೋಗ್ಬೇಕು ದರ್ಶನಕ್ಕೆ.
ಕೊಡು ಬ್ಯಾಗ.
ಆ್ಯಕ್ಚುಲಿ ಬೆಟ್ಟದಲ್ಲಿ ಅಷ್ಟೇನು ಜನ ಇರಲಿಲ್ಲ. ಬಟ್ ನಾವು ಫಿಫ್ಟಿ ರುಪೀಸ್ದು ಟಿಕೆಟ್ ತೊಗೊಂಡೋಗಿದ್ವಿ, ಪಾಪು ಇದ್ಲಲ್ವ ಅದಕ್ಕೋಸ್ಕರ. ಸೊ ಫಿಫ್ಟಿ ರುಪೀಸ್ಗೆ ಅರೌಂಡ್ ನಮಗೆ ಟ್ವೆಂಟಿ ಮಿನಿಟ್ಸ್ಗೆಲ್ಲ ದರ್ಶನ ಆಯಿತು. ನಿಜವಾಗ್ಲೂ ಒಂಥರ ಬೆಟ್ಟ ಹತ್ಕೊಂಡು ತಾಯಿ ದರ್ಶನ ಮಾಡೋದು ಒಂಥರ ಸ್ಪೆಷಲ್ ಅನ್ನೋ ಥರ ಫೀಲ್ ಆಗ್ತಾಯಿತ್ತು.
ಬೆಟ್ಟದಲ್ವಾ?
ಗೈಸ್, ದರ್ಶನ ಎಲ್ಲ ಚೆನ್ನಾಗಾಯ್ತು.
ತಲೆ ಕೂದಲು ಅವಳೇ ಮಾಡಿದ ಹಿಂಗೆ.
ಏ ಕಾಳಗುಮ, ದರ್ಶನ ಎಲ್ಲ ಮುಗಿಸ್ಕೊಂಡು ಬಿಸಿಲು ಬಿಸಿಲು ಎಳ್ನೀರು ಕುಡಿತಾ ಇದ್ವಿ. ಇನ್ನ ತಿಂಡಿ ಮಾಡಿಲ್ಲ. ಸೊ ಇವಾಗ ಬೆಟ್ಟ ಇಳಿದು ಇವಾಗ ತಿಂಡಿ ಮಾಡ್ಬೇಕು. ದರ್ಶನ ಎಲ್ಲ ಆಯ್ತು, ಇವಾಗ ಬೆಟ್ಟ ಇಳಿಯುವ ಸಮಯ. ಇವಾಗ ಬಜ್ಜಿ ತಿಂತಾ ಇದೀವಿ. ಅದಾದ್ಮೇಲೆ ಮೆಟ್ಲಿಳಿದು ಹೋಗ್ಬೇಕು. ಇನ್ನ ತಿಂಡಿ ತಿಂದಿಲ್ಲ, ಇದೇ ತಿಂಡಿ ಚೆನ್ನಾಗಿದೆ ಬಜ್ಜಿ.
ಒಂದು ಸುಂದರ ಕನಸು. ಸೊ ಫೈನಲಿ
ಯಾರ್ ಇಳಿತಾ ಇದೀವಿ.
ಸಿಹಿ ಇಳಿತಾ ಇದ್ದಾಳೆ. ಫಸ್ಟ್ ಸಿಹಿ ಫಸ್ಟ್ ಇಳಿತಾ ಇದ್ದಾಳೆ.
ಚಂದ ಇತ್ತು ಗೈಸ್, ಸೀರಿಯಸ್ ಆಗಿ ಸಖತ್ತಾಗಿತ್ತು. ಹೆಂಗಿತ್ತು? ಚೆನ್ನಾಗಿತ್ತು. ನೋಡು ಮಂಕಿ ಹೆಂಗ್ ಕೂತೈತೆ, ನೀ ಹೆಂಗ್ ಕುಡಿಯುತ್ತೆ ಪಾಪ. ಕಾರಲ್ಲಿ ಕೂತಿದೀವಿ. ಆಕ್ಚುಲಿ ಬೆಟ್ಟ ಇಳ್ದಿದ್ದು ನಮಗೆ ಅಲ್ಲ, ಬೆಟ್ಟ ಹತ್ತಿದ್ದು ಈಸಿ ಅನ್ನಿಸ್ತು, ಕಷ್ಟ ಅನ್ನಿಸ್ಲಿಲ್ಲ. ಬಟ್ ಬೆಟ್ಟ ಇಳಿಯೋದು ಕಷ್ಟ ಅನ್ಸ್ಬಿಡ್ತು. ಕಾಲೆಲ್ಲ ಫುಲ್ ನಡುಗ್ತಾ ಇತ್ತು, ಶೇಕ್ ಆಗ್ತಾ ಇತ್ತು. ಹಾ, ಫೈನಲಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು ಗೈಸ್. ಫಸ್ಟ್ ಟೈಮ್ ಹತ್ತಿದ್ದು ಚಾಮುಂಡೇಶ್ವರಿ ಬೆಟ್ಟನ. ಖುಷಿ ಆಯ್ತು. ದರ್ಶನನೂ ಅಷ್ಟೇ ಬೇಗ ಆಗೋಯ್ತು. ಒಂದು ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ಆಯ್ತಲ್ವ ಚಿನ್ನಿ?
ಹ್ಮ್.
ಫಿಫ್ಟಿ ರುಪೀಸ್ದು ಟಿಕೆಟ್ ತಗೊಂಡಿದ್ವಿ, ಫಿಫ್ಟೀನ್ ಮಿನಿಟ್ಸ್ಗೆಲ್ಲ ದರ್ಶನ ಆಗಿ ಆಚೆ ಇದ್ವಿ. ಸೊ ಫೈನಲಿ ಚೆಂದ ಇತ್ತು. ಆ್ಯಂಡ್ ಇವಾಗ ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಶಿಲ್ಪ ಮನೆಗೆ ಹೋಗ್ಬೇಕು. ತಿಂಡಿ ತಿನ್ನಂಗೆ ಇಲ್ಲ, ಅಲ್ಲೇ ಬಜ್ಜಿ ಆಮೇಲೆ ಎಳ್ನೀರು ಕುಡಿದ್ವಿ, ಹಣ್ಣೆಲ್ಲ ತಿಂದ್ವಿ. ಸೊ ಹಂಗಾಗಿ ಸಿಹಿಗೆ ಮಾತ್ರ ಒಂದು ಇಡ್ಲಿ ಏನಾದರೂ ತಿನ್ಸ್ಕೊಂಡು ಹೊರಡೋದು ಅಷ್ಟೆ. ಬನ್ನಿ ಹೋಗುವ.
ಓಕೆ ಗೈಸ್, ಇವಾಗ ಇವ್ರ ಫ್ರೆಂಡ್ ಮನೆಗೆ ಬಂದು ನಾನು ಸಿಹಿ ಎಲ್ಲ ಫ್ರೆಶ್ ಅಪ್ ಆಗಿ ಇವಾಗ ಶಿಲ್ಪ ಮನೆಗೆ ಹೊರಟಿದ್ದೀವಿ ಅಲ್ವಾ ಸಿಹಿ? ಪಾಪು ನೋಡಕ್ಕೆ. ಇಲ್ಲಿಂದ ಶಿಲ್ಪ ಮನೆ ಆಲ್ಮೋಸ್ಟ್ ಫಿಫ್ಟಿ ಒನ್ ಮಿನಿಟ್ಸ್ ತೋರಿಸ್ತಾ ಇದೆ. ಇವಾಗ ಒನ್ ಓ ಕ್ಲಾಕು. ಅವ್ರ ಮನೆಗೆ ಹೋಗೋಷ್ಟು ಒನ್ ಫಿಫ್ಟೀನ್, ಅವ್ರ ಮನೆಗೆ ಹೋಗೋಷ್ಟೊಳಗೆ ಟೂ ಓ ಕ್ಲಾಕ್ ಆಗ್ಬೋದು.
ಆಗುತ್ತೆ ನಿಲ್ಲಿಸಿ ಅವ್ರದ್ದು ಏನೋ
ಏನಾದರೂ ಹಣ್ಣು ಏನಾದರೂ ತಗೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಅದ್ರೊಳಗೆ ಹಾಕ್ತೀರಾ? ಅರ್ಧೋಗಲ್ವಾ? ಕವರ್ ಅರ್ಧೋಗಲ್ವಾ? ಎವ್ವಿ ಬಿಸಿಲು ಗೈಸ್ ಮೈಸೂರು ಮಾತ್ರ ಸೀರಿಯಸ್ ಆಗಿ. ಅಥವಾ ನಾವು ಬ್ಯಾಂಗ್ಳೂರಲ್ಲಿ ಒಳಗೆ ಇದ್ದು ಇದ್ದು ಹಂಗೆ ಅನ್ನಿಸ್ತಿದ್ಯೋ ಗೊತ್ತಿಲ್ಲ. ಅಲ್ಲಿ ಬೆಟ್ಟದ ಹತ್ರನೂ ಹಂಗೆ ಅನ್ನಿಸ್ತಿತ್ತು, ಸಖತ್ ಬಿಸಿಲು. ಅಬ್ಬಾ ದೇವ್ರೆ, ಬೆಳಿಗ್ಗೆ ಚಳಿನೂ ಹಂಗೆ ಆಗ್ತಾ ಇತ್ತು ಆ್ಯಂಡ್ ಇವಾಗ ಬಿಸಿಲು ಅಷ್ಟೇ ಇದೆ ಅಲ್ವಾ ಸಿಹಿ ವಿಶಿಲು?
ಚಳಿ ಬೆಂಗಳೂರಲ್ಲೇ ಜಾಸ್ತಿ.
ನಂಗೂ ನಮಗೂ ಹಂಗೆ ಅನ್ಸುತ್ತೆ, ಬೆಂಗಳೂರಲ್ಲೇನೆ ಚಳಿ ಜಾಸ್ತಿ ಅಂತ. ನಮ್ಮ ಹಾಸನಿಗೂ ಹಾಸನಲ್ಲೂ ಕಡಿಮೆ ಏನಪ್ಪ.
ಇಲ್ಲ ಇಲ್ಲ, ಬಟ್ ಹಾಸನಲ್ಲಿದೆ, ನಾವು ಹೋದಾಗ ಕಡಿಮೆ ಇತ್ತು ಅಷ್ಟೇ.
ನನಗೆ ಬೆಂಗಳೂರಲ್ಲೇ. ಶಿಲ್ಪ ಅವರ ಊರು ಬಂತು, ಶಿಲ್ಪ ತಂಗಿ ಊರು. ಹಾ, ಅಲ್ಲೇ ಸತೀಶ್ ಅವ್ರ ಕಾರು. ಜೋರಾಗಿ ಮುಟ್ಬಾರ್ದು, ನಿಧಾನ ಮುಟ್ಬೇಕು. ಸಣ್ಣ ಪಾಪ ಇದು. ಹ್ಮ್ ಹಂಗೆ ಕರ್ಕೋಗೋಣ ಸಣ್ಣ ಪಾಪನ. ಸಿಯೇ ಬಾಯ್ ಮಾಡು ಸಿಹಿ,
Boy.
ಬಾಯ್. ಈಗ ಶಿಲ್ಪನೆಲ್ಲ ಮಾತಾಡ್ಸ್ಕೊಂಡು ಪಾಪನ್ ಮಾತಾಡ್ಸ್ಕೊಂಡು ಇವಾಗ ಶಿಲ್ಪ ಮನೆಯಿಂದ ಹೊರಟಿದೀವಿ. ಇವಾಗ ಎಲ್ಲಿ ಹೋಗ್ತಿದೀವಿ? ಕೆ ಆರ್ ಎಸ್ ಮತ್ತೆ?
ಕೆ ಆರ್ ಎಸ್ಗೆ ಆಗಲ್ಲ. ಹ್ಞೂ, ಆರೂವರೆ ಆಯಿತು. ನಾವು ಹೋಗೋಷ್ಟೊತ್ತಿಗೆ ಎಂಟು ಗಂಟೆ ಆಗುತ್ತೆ.
ಹಾಂ,
ಎಂಟು ಗಂಟೆ ಕ್ಲೋಸ್ ಅದು.
ಓಕೆ, ಎಲ್ಲಿಗೆ ಹೋಗ್ತಿದೀವಿ ಇವಾಗ?
Fish land,
ಫಿಶ್ಲ್ಯಾಂಡಾ?
Poojary fish land.
Okay okay, ಅಲ್ಲಿ ಇದು ಹೋಗ್ತಾ ದಾರಿಲಿ ಊಟ ಮಾಡಿಕೊಂಡು ಬ್ಯಾಂಗ್ಳೂರ್ಗೆ ಹೋಗೋದು ಗೈಸ್ ಅಷ್ಟೇ. ಕೆ ಆರ್ ಎಸ್ ಹೋಗೋದಕ್ಕಾಗಲಿಲ್ಲ, ಟೈಮ್ ಆಗಿಬಿಟ್ಟಿದೆ ಅಂತೆ. ಸೊ ಹಾಗಾಗಿ ಆ್ಯಂಡ್ ತುಂಬ ಖುಷಿ ಆಯಿತು ಶಿಲ್ಪನ ಮೀಟ್ ಮಾಡಿ. ಎಷ್ಟು ಒಂದು ಸಿಕ್ಸ್ ಮಂತ್ಸ್ ಆಗಿರ್ಬೋದು ಅಂದ್ಕೊತೀನಿ, ಎಲ್ಲ ಜಾಸ್ತಿ ಆಗಿದೆ. ಸೊ ಒಂಥರ ಹೆಂಗೋಯ್ತು ಟೈಮ್ ಅಂತಲೇ ಗೊತ್ತಾಗಲಿಲ್ಲ. ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿಬಿಟ್ಟಿದೆ. ಸೊ ಇವಾಗ ಹೊರಡೋದು, ಬನ್ನಿ ಹೋಗೋಣ. And miss you Shilpa. ಏನು ಹೇಳ್ತೀಯಾ?
I
I love you thanks ಹೇಳ್ತೀಯಾ?
Baba.
Okay guys, ಬನ್ನಿ ಇವಾಗ ಹೋಗೋಣ. ಬೇಜಾರಾಗ್ತೈತೆ, ಎಷ್ಟು ಬೇಗ ಟೈಮ್ ಹೋಯ್ತು ಅಂತ. ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕು. ಸೊ ಬನ್ನಿ ಹೋಗೋಣ.